Hello everyone, welcome back to my channel. ಭಾಳ ದಿನ ಆದಮೇಲೆ ಮತ್ತೆ ಈ ವ್ಲಾಗ್ ಹಾಕ್ತಿದ್ದೀನಿ. ಇದು ಬಂದು ಫಾದರ್ಸ್ ಡೇ ಸೆಲೆಬ್ರೇಷನ್ ಆಗಿರುತ್ತೆ ಮತ್ತು ನಮ್ಮ ಕಡೆ ಕಾರಹುಣ್ಣಿಮೆ ಅಂತ ಮಾಡ್ತೀವಿ, ಅದರ ಸೆಲೆಬ್ರೇಷನ್ ವಿಡಿಯೋ ಕೂಡ ಆಗಿರುತ್ತೆ. ಮತ್ತು ಗುಂಡಣ್ಣ ಅವ್ರ ಪಪ್ಪಾಗ ಫಸ್ಟ್ ಗಿಫ್ಟ್ ಕೊಟ್ಟ ಫಾದರ್ಸ್ ಡೇಗೆ. ಸೊ ಅದು ಭಾಳ ಸ್ಪೆಷಲ್ ಮೂಮೆಂಟ್ ಆ್ಯಂಡ್ ಚೆನ್ನಾಗಿತ್ತು, ಅದನ್ನು ಕೂಡ ನೀವು ನೋಡ್ಬೋದು. ಫಸ್ಟಿಗೆ ನಮ್ಮ ಗುಂಡಣ್ಣನ ಕ್ಲಿಪ್ಸ್ ಕೂಡ ಹಾಕೀನಿ. ಅವ್ನು ಬರೀ ಏನದು ಹೊಚ್ಚಲ ದಾಟೋದ್ರೊಳಗೆ ಇರ್ತಾನೆ. ಸೊ ಅದು ಹೊಚ್ಚಲ ದಾಟಿದ ವಿಡಿಯೋ ಕೂಡ ಬರುತ್ತೆ, ನೆಕ್ಸ್ಟ್ ಹಾಕ್ತೀನಿ. ಸೊ ಈ ವಿಡಿಯೋ ನೋಡಿ ಇಷ್ಟ ಆದರೆ please like, share and comment. And ನಮ್ಮ ಉತ್ತರ ಕರ್ನಾಟಕ ಸೈಡು ಯಾವ ರೀತಿ ಹೊನ್ನುಗ್ಗಿ ಮಾಡ್ತೀವಿ, ಯಾವ ರೀತಿ ಕಾರಹುಣ್ಣಿಮೆ ಮಾಡ್ತೀವಿ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಎತ್ತು ಅವತ್ತಿನ ಭಾಳ ಪ್ರಿಪ್ರೇಷನ್ ಆಗಿರುತ್ತೆ ಮತ್ತು ಅವತ್ತು ಎತ್ತಿನ ಯಾವ ಥರ ಡೆಕೋರೇಟ್ ಮಾಡಿರ್ತೀವಿ ಅನ್ನೋದನ್ನು ನೀವು ನೋಡ್ಬೋದು. ಸೊ ಈಗ ಬನ್ನಿ, ನಾವು ಗುಂಡಣ್ಣ ಪಪ್ಪಾಗ ವಾಚ್ ತೊಗೊಳಕಂತ ಗಿಫ್ಟ್ ಕೊಡೋಕಂತ ಹೋಗಿದ್ವಿ. ವಾಚ್ ತೊಗೊಳಕ ಆ ಅಂಗಡಿ ನೋಡ್ಬೋದು ನೀವು. ರಿಲಯನ್ಸ್ ಮಾಲ್ ಐತಲ್ಲ ಹುಬ್ಬಳ್ಳಿ ಒಳಗೆ, ಅಲ್ಲೇ ಇದನ್ನು ತೊಗೊಂಡಿತ್ತು ಟೈಟಾನ್ ಇದ್ರೊಳಗೆ. ಸೊ ಚೆನ್ನಾಗಿತ್ತು ಅವತ್ತು. ಈ ಥರ ಇತ್ತು ಗಿಫ್ಟ್ ರೆಡಿ ಮಾಡಿಸಿದ್ವಿ ಅಲ್ಲೇ, ಗಿಫ್ಟ್ ಥರನ ಕೊಡ್ತೀನಿ ಅಂದರು. ಸೊ ಹಂಗೆ ಬರ್ತಿದ್ದೆ. ಇನ್ನು ಬರ್ತೀವಿ, ಫುಲ್ ಅಂದರೆ ಫುಲ್ ಮಳೆ, ಎಷ್ಟೊಂದು ಹೆಂಗೆ ಮಳೆ ಸುರಿಯಾಗತ್ತಿತ್ತಂದು. ಮತ್ತು ಅಲ್ಲಿ ಏನೂ ತಿಂದಿದ್ದಿಲ್ಲ. ಸೊ ಅದಕ್ಕೆ ಅಲ್ಲೇ ಹೋಗಿ ಮೆಕ್ಡಿ ಹತ್ರ ಹೋಗಿ, ಸಾರಿ KFC ಐತಲ್ಲ ಅಲ್ಲಿ KFCಗೆ ಹೋಗಿ ತಿಂದ್ಕೊಂಡು ಆಮೇಲೆ ನೈಟ್ ಆಯಿತು. ನೈಟ ಬಿಟ್ಟಿದ್ವಿ ನಾವು ಒಂದು ಸ್ವಲ್ಪ ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ಹೋಗೋದ್ರೊಳಗೆ ಲೇಟಾಗಿತ್ತು. ಸೊ ಆಮೇಲೆ ರಾತ್ರಿ ನಾವು ಎತ್ತಿಗೆ ಪೂಜೆ ಮಾಡ್ತೀವಿ, ಪೂಜೆ ಮಾಡಿ ಎಡೆ ಹಿಡ್ದಿರ್ತೀವಿ. ಮತ್ತು ಮಾರನೇ ದಿನ ಎತ್ತಿನ ರೆಡಿ ಮಾಡಿ ಹಿಂಗೆ ಕರಿಗೆ ಬಿಡ್ತೀವಿ. ಸೊ ಅದನ್ನು ನೋಡ್ಬೋದು ನೀವು. ಕರಿದು ಹೋಗೋಕೆ ನಾವು ಹೋಗಿರಲ್ಲ, ಸೊ ಆ ವಿಡಿಯೋ ಇಲ್ಲ ನನ್ನ ಕಡೆ, ಬಟ್ ಡೆಕೋರೇಟ್ ಮಾಡಿದ್ದು ಮತ್ತು ಇದನ್ನು ನೀವು ನೋಡ್ಬೋದು. ಸೊ ನಮ್ಮ ಗುಂಡಣ್ಣ ಫುಲ್ ಖುಷಿಯಾಗಿದ್ದ. ಭಾಳ ದಿನ ಆದಮೇಲೆ ಊರಿಂದ ಬಂದಿದ್ದೆ ನಾನು, ಹುಬ್ಬಳ್ಳಿಯಿಂದ ಹೋಗಿದ್ವಿ ನಾವು ಊರಿಗೆ. ಸೊ ಅದಕ್ಕೋಸ್ಕರ ಆಗ ರೆಡಿನ ಮಾಡಿದ್ರು ಮಮ್ಮಿ. ಲೇಟಾಗಿತ್ತು, 8 ಗಂಟೆ ಆಗಿತ್ತು ನಾವು ಹೋಗೋದ್ರೊಳಗೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು 8 ಗಂಟೆ ಆಯಿತು ನಾವು ಹೋಗೋದ್ರೊಳಗೆ. ಅವರೆಲ್ಲ ರೆಡಿ ಮಾಡಿದರು, ಹೋಗಿ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ದೇವ್ರ ಇದು ಎತ್ತಿಗೆಲ್ಲ ತಿನ್ನಿಸಿದ್ವಿ. ನೋಡಿ ಪೂಜೆ ಈ ಥರ ಮಾಡಿದೆ. ನಿಮ್ಮ ಕಡೆ ಯಾವ ಥರ ಹೊನ್ನುಗ್ಗಿ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಕಾರ ಹುಣ್ಣಿಮೆನ ಅವ್ನು ಮುಟ್ಟಾಕ ಒಂಥರ ಇದು ಮಾಡತ್ತಿದ್ದ.
2, 1, 2, 3.
ಆ್ಯಂಡ್ ಅವತ್ತು ಪಪ್ಪನ ಬರ್ತಡೇ ಕೂಡ ಇತ್ತು ನಮ್ಮ ಅಪ್ಪಾಜಿದು. ಸೊ ಅವತ್ತಿನ birthday and father's day celebration ಎಲ್ಲ ಕೂಡ ಅವತ್ತು ನೈಟ್ ಸೆಲೆಬ್ರೇಟ್ ಮಾಡಿದ್ವಿ. ಹಂಗೆ ಗಿಫ್ಟ್ ತೊಗೊಂಡೋಗಿದ್ವಿ ಮೂರು ಜನಕ್ಕೂ ಫಾದರ್ಸ್ ಡೇ ಸಲುವಾಗಿ. ಆಮೇಲೆ ಕೇಕ್ ಕೂಡ ತರಿಸಿದ್ದೆ. ಸೊ ಹೀಗಿತ್ತು ನಮ್ಮದು ಸೆಲೆಬ್ರೇಷನ್. ಅಪ್ಪಾಜಿ ಬರ್ತಡೇ ಇತ್ತಲ್ಲ, ಸೊ ಅದನ್ನು ಒಂದು ಸ್ವಲ್ಪ ಅವಾಗ ಸೆಲೆಬ್ರೇಟ್ ಮಾಡ್ದಂಗೆ ಆಗುತ್ತೆ. ಮತ್ತು ಇನ್ನು ಫಾದರ್ಸ್ ಡೇ ಇತ್ತಲ್ಲ, ಸೊ ಗುಂಡಣ್ಣಗ ಮತ್ತು ಅವ್ರ ಪಪ್ಪಾಗ ಫಸ್ಟ್ ಫಾದರ್ಸ್ ಡೇ ಇದು. ಸೊ ಅದಕ್ಕೋಸ್ಕರ ಅವ್ರ ಪಪ್ಪಾಗ ಅವನು ವಾಚ್ ಕೂಡ ಗಿಫ್ಟ್ ಕೊಟ್ಟ. ನೀವು ಹೆಂಗೆ ಫಾದರ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಹೊನ್ನುಗ್ಗಿದು ಇದು ಸ್ಪೆಷಲ್ ಆಗಿತ್ತು ಕಾರಹುಣ್ಣಿಮೆದು. ಆ್ಯಂಡ್ ಚಕ್ಲಿ ಕೂಡ ಮಾಡಿದ್ವಿ. ಅವೆಲ್ಲ ಕ್ಲಿಪ್ಸ್ ಹಾಕ್ಲಿಕ್ಕೆ ಆಗಲಿಲ್ಲ. ಸೊ ಅದು ಸ್ಪೆಷಲಾಗಿ ಚಕ್ಲಿ. <laughs> ಎಷ್ಟು ಓವರ್ ಆ್ಯಕ್ಟ್ ಮಾಡ್ತಾನೆ ನೋಡು.
ನಗು ನೋಡು.
ಆ ಕಡೆ ಹೊಡ್ರಿ, ಆ ಕಡೆ ಹೊಡ್ರಿ.
ಏಯ್, ಅಲ್ಲಿ ಬೇಡ.
ಕೊಡು, ಕೊಡು ಕಾಕ ಕೊಡು. ಹ್ಯಾಪಿ ಫಾದರ್ಸ್ ಡೇ ಅನ್.
ನನಗೆ ನಂಪದ.
ಕೊಡು.
ನನಗೆ.
ಅಲ್ಲಿ ನೋಡು.
ಪಪ್ಪ ಕೊಡು.
ಅಲ್ಲಿ ನೋಡು, ಅಲ್ಲಿ.
ಗುಂಡು ಇಲ್ಲ ನೋಡು. ಗುಂಡು ಪಪ್ಪ.
ಏ ಪಪ್ಪ.
ಪಪ್ಪ.
ಕೊಡು ಪಪ್ಪ.
ಲವ್ you.
ಪಪ್ಪ ಕೊಡು.
ಲವ್ you ಬಂಗಾರ ಬಾ. ಶಾಣೆ ದಿನೋನಿ.
ಭಾರಿ.
ಇದು ಬಂದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಅಂದರೆ ಕಾರಹುಣ್ಣಿಮೆ ದಿನ ಏನೋ ನಾವು ಕರಿ ಬಿಡ್ತೀವಿ ಅಂದ್ವಲ್ಲ, ಸೊ ಆ ದಿನ ಅವತ್ತು ನಾವು ಫುಲ್ ಡೆಕೋರೇಟ್ ಮಾಡಿರ್ತೀವಿ. ಎಲ್ಲ ಸುಣ್ಣ, ಸಾರಿ, ಎಲ್ಲ ಬಣ್ಣ ಎಲ್ಲ ಹಚ್ಚಿ, ಅಂದ್ರೆ ಬಣ್ಣ ಆರ್ಟಿಫಿಷಿಯಲ್ ಬಣ್ಣನ ಇರುತ್ತೆ, ಬಟ್ ಕೆಮಿಕಲ್ಸು ಇರುತ್ತೆ, ಬಟ್ ಅಷ್ಟೊಂದು ಹಚ್ಚಂಗಿಲ್ಲ. ಎಲ್ಲರೂ ಅನ್ಕೋದು, ಬಟ್ ನಾವು ಹಚ್ಚಂಗಿಲ್ಲ. ಈ ಸರಿ ಹಚ್ಚಲಿಲ್ಲ. ಗೋದ್ರೇಜ್ ಅಂತಾರಲ್ಲ, ಅದನ್ನು ತೊಗೊಂಡು ಹಚ್ಚಿದ್ವಿ. ಕೋಡ್ನ ಒಂದು ಸ್ವಲ್ಪ ಏನೋ ಮಾಡ್ಕೊಂಡು ಕೋಡ್ ಶೇಪ್ ಮಾಡಿದ್ವಿ. ಅದು ಸ್ವಲ್ಪ ಮಾಡಿ ಬಣ್ಣ ಏನು ಹಚ್ಚಲಿಲ್ಲ ಈ ಸರಿ, ಗೋದ್ರೇಜ್ ಹಚ್ಚಿದ್ವಿ. ಹಚ್ಚಿ ಡೆಕೋರೇಟ್ ಮಾಡಿದ್ವಿ. ಚಕ್ಲಿ ಅವೆಲ್ಲ ಮಸ್ತ್ ಇತ್ತು. ಲಾಸ್ಟ್ ಕ್ಲಿಪ್ಸ್ ಒಳಗೆ ನೀವು ನೋಡ್ಬೋದು ಹೆಂಗೆ ಡೆಕೋರೇಟ್ ಆಗಿದ್ವು ನಮ್ಮ ಎತ್ತಂತ. ನಾವು ಎತ್ತು ತೊಗೊಂಬಂದೀವಿ. ಈ ವರ್ಷ 3 ವರ್ಷ ನಾವು ಎತ್ತ ತೊಗೊಂಡಿದ್ದಿಲ್ಲ, ಮನೆ ಒಳಗಿರಲೇ ಇಲ್ಲ ಎತ್ತು, ಮಾರಿದ್ವಿ. ಸೊ ಈ ವರ್ಷ ಎತ್ತು ಬಂದೈತಲ್ಲ, ಏನೋ ಒಂಥರ ಜೋಶು. ಈ ಥರ ಹಬ್ಬ ಏನಾರು ಇದ್ದಾಗ ಮಸ್ತ್ ಇರ್ತದೆ. ಸೊ ಫೈನಲಿ ನಮ್ಮ ಎತ್ತು ಈ ಥರ ರೆಡಿಯಾಗಿದ್ವು. ಇನ್ನೂ ಐತಿ ಫೈನಲಾಗಿ ಹೇಳ್ಬೇಕಂದ್ರೆ ಇನ್ನೂ ಮಾಡಾಕತ್ತಾರ. ಸೊ ಈ ವರ್ಷ ಎತ್ತು ಬಂದಿದ್ದಕ್ಕೆ, ಅದು ಅಲ್ಲದೆ ನಮ್ಮ ಗುಂಡಣ್ಣಂದು ಫಸ್ಟ್ ಇಯರ್ ಕಾರಹುಣ್ಣಿಮೆ ಇದು. ನಾವು ಊರಿಂದ ಕಾರಹುಣ್ಣಿಮೆ ಸಲುವಾಗಿ ಅಂತಲೇ ಹೋಗಿದ್ವಿ ಊರಿಗೆ, ಹುಬ್ಬಳ್ಳಿಯಿಂದ. ಸೊ ಮಸ್ತ್ ಅಂದ್ರೆ ಮಸ್ತ್, ಒಂಥರ ಜೋಶ್ ಇತ್ತು ಈ ಸರಿ. ಹಿಂಗಿದ್ದು ನೋಡಿ ನಮ್ಮ ಎತ್ತು. ಮತ್ತು ನಮ್ಮ ಗುಂಡಣ್ಣಗೂ ಕೂಡ ಪಂಚೆ ಮತ್ತು ಹಂಗೆ ನಾರ್ಮಲ್ ಒಂದು ಶರ್ಟ್ ಇತ್ತು, ಅದನ್ನ ಹಾಕಿದ್ದೆ. ನನಗೆ ಐಡಿಯಾ ಇರಲಿಲ್ಲ ಹಿಂಗೆ ಮಾಡಬೇಕಂತ ಅವನಿಗೆ. ಸೊ ಹಂಗೆ ಇತ್ತಲ್ಲ ಅಂತ ಹಾಕಿದ್ವಿ. ಸೊ ಫೈನಲಿ ನಮ್ಮ ಎತ್ತು ಈ ಥರ ರೆಡಿಯಾಗಿದ್ವು. ಲಾಸ್ಟಿಗೆ ಬರಬೇಕಾರೆ ಅವ್ನಿಗೆ ಹಿಡಿಯೋಕ್ಕಾಗಲ್ಲ, ಹಂಗೆ ಜೋಶೊಳಗಿರ್ತಾವೆ ಅವು. ಅಲ್ಲಿ ಹೋಗಿದ್ದ ಕ್ಲಿಪ್ಸ್ ಇರಲಿಲ್ಲ, ಯಾಕಂದ್ರೆ ನಾವು ಹೋಗಂಗಿಲ್ಲ ಅಲ್ಲಿ. ಸೊ ಅಲ್ಲೇನು ಹೋಗಲಿಲ್ಲ ನಾ, ಭಾಳ ವರ್ಷ ಆಯ್ತು ಹೋಗೋದು ಬಿಟ್ಟು. ಸೊ ಹೋಗಿದ್ದಿಲ್ಲ. ಸೊ ಹಿಂಗಿದ್ವು. ನಮ್ಮ ಗುಂಡಣ್ಣ ನೋಡಿ, ಅವನದು ಒಂದಿಷ್ಟು ಫೋಟೋಶೂಟ್ ಮಾಡಿದ್ರಾತಂತ ಅವ್ರು ಚಿಕ್ಕಿ ಮಾಡಾಕತ್ತಿದ್ಲು. ಅವ್ನು ಫಸ್ಟ್ ಟೈಮ್ ಸುಮ್ಮನೆ ಒಂದು 2 ನಿಮಿಷ ನಿಂತ್ಕೊಂಡಿದ್ದ ಈ ಥರ. ಹಾಂ, ಒಂದು 5 ಮಿನಿಟ್ಸ್ ಅನ್ಕೋಬೋದು ನಿಂತ್ಕೊಂಡಿದ್ದ ತಾನಾಗೆ, ಇಲ್ಲ ಯಾವುದು ಸಪೋರ್ಟ್ ಇಲ್ಲ ಹಂಗೆ. ಮತ್ತು ಈಗೀಗ ನಿಲ್ಲಾಕತ್ತಾನ, ಇನ್ನೊಂದು 15 ದಿನಕ್ಕೆ ಮತ್ತೆ ನಡೀತಾನ.
ಕೊಟ್ಟಿಲ್ಲ ಕರೀರೆ.
ವಾಪಸ್ ಬಂದಮೇಲೆ ಎತ್ತು ಈ ಥರ ಇದ್ವು. ಅವಕ್ಕೆ ಒಂದು ಸ್ವಲ್ಪ ದೃಷ್ಟಿ ತೆಗೆದ್ರ ಅಂತಂದ್ರೆ ಒಳಗೆ ಹೋಗೇ ಬಿಟ್ವು ಆಲೆ. ಮತ್ತು ಹಿಂಗೆ ಇವ್ರು ಒಂದೆತ್ತಂಕ್ರು ಬಗ್ಲಿಲ್ಲ. ಸೊ ಈ ಒಂದೆತ್ತು ಹಿಡ್ಕೊಂಡು ಒಂದು ಸ್ವಲ್ಪ ಫೋಟೋಶೂಟ್ ಮಾಡ್ಕೊಂಡ್ವಿ. ಸೊ ಹೀಗಿತ್ತು ನಮ್ಮ ಕಾರಹುಣ್ಣಿಮೆ ಫಸ್ಟ್ ಇಯರ್ ನಮ್ಮ ಗುಂಡಣ್ಣನ ಕಾರಹುಣ್ಣಿಮೆ. So please like, share and subscribe.